Tata ಏಸಿನಾ?
Tata Ace sir, H T.
H T.
ಹೌದು ಸರ್.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಎರಡು ಸಾವಿರದ ಹದಿನೆಂಟು ಸರ್.
ಹದಿನೆಂಟು ಮಾಡಲು. Owner sir?
Fourth owner ಮೇಲಿದೆ ಸರ್ ಈಗ.
ನೀವೇ ನಾಲ್ಕನೇ ಓನರಾ?
ಹೌದು ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ಲಕ್ಷ ನಾಲ್ಕು ಸಾವಿರ ರನ್ನಿಂಗ್ ಆಗಿದೆ ಸರ್.
ಓಕೆ, ಡೀಸೆಲ್ ಗಾಡಿನಾ?
ಡೀಸೆಲ್ ಗಾಡಿ ಸರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಎಫ್ ಸಿ ಸುಮಾರು ಹದಿನೈದು ತಿಂಗಳವರೆಗೆ ಇದೆ ಸರ್.
ಹ್ಞೂ.
ಇನ್ಶೂರೆನ್ಸ್ ಏನಿದೆ ಫ್ರೆಶ್ ಆಗಿ ಮಾಡಿಕೊಡ್ತೀನಿ ಸರ್.
ಓಕೆ, ಟೈರ್ ಹೆಂಗಿದೆ ಸರ್ ಗಾಡೀಲಿ?
ಮುಂದಿನ ಎರಡು ಎಮ್ ಆರ್ ಎಫ್ ಟೈರ್ ಹೊಸದು ಸರ್. ಹಿಂದಿನ ನೈಂಟಿ ಫೈವ್ ಪರ್ಸೆಂಟ್ ಓಕೆ ಇದೆ ಸರ್ ಟೈರ್.
ಓಕೆ ಸರ್, ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆ ಕಂಡೀಷನ್ನು?
ಹಾಂ ಸರ್, ಗುಡ್ ಕಂಡೀಷನಲ್ಲಿದೆ ಸರ್.
ಓಕೆ, ಬಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನಾದ್ರು ಆಗಿದೆಯಾ?
ರೀಪೇಂಟ್ ಆಗಿದೆ ಸರ್ ಅದು.
ಫುಲ್ ಆಗಿದೆಯಾ?
ಇಲ್ಲ ಸರ್, ಫುಲ್ ಆಗಿದೆ ಅಂತಂದ್ರೆ ಮೊದಲೇ ಇತ್ತು ಸರ್ ಅದು, ರೀಪೇಂಟೆಡೇ ಇತ್ತು ಸರ್ ನಾವು ತೊಗೊಂಡಾಗ.
ಹ್ಞೂ, ಓಕೆ, ಅಂದರೆ ಈಗ ಬಾಡಿ ಎಲ್ಲ ಚೆನ್ನಾಗಿದೆಯಾ, ಟಿಂಕರಿಂಗ್ ಕೆಲಸ ಏನಾದರೂ ಇದೆಯಾ?
ಹಾಂ, ಏನೂ ಇಲ್ಲ ಸರ್, ಗುಡ್ ಕಂಡೀಷನಲ್ಲೇ ಇದೆ ಸರ್.
ಹ್ಞೂ, ಆ ಟಾಪು ಎಲ್ಲ ಇದಾವಾ ಏನು ಆಫ್ ಇದೆಯಾ ಸರ್ ಅದು?
ಇದೆ ಸರ್, ಟಾಪ್ ಇದೆ.
ಹ್ಞೂ
ಜಾಕು, ಲಿವರು, ಸ್ಟೆಪ್ನಿ ಎಲ್ಲ ಇದೆ ಸರ್.
ಹ್ಞೂ ಹ್ಞೂ
ಟೇಪ್ ರಿಕಾರ್ಡ್ ಇದೆ.
ಓಕೆ. ಹ್ಞೂ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ?
ಏನೂ ಇಲ್ಲ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದ ಒರಿಜಿನಲ್ಲು?
ಎಸ್ ಸರ್, ನನ್ನ ಹತ್ರನೇ ಇದೆ ಸರ್.
ಓಕೆ, ಎಲ್ಲಿರುತ್ತೆ ಸರ್ ಗಾಡಿ ಇದು?
ಗದಗ್ ಸರ್.
ಗದಗ?
ಹಾಂ ಸರ್.
ಸಿಟಿನಾ?
ಸಿಟಿ ಸರ್, ಗದಗ್ ಸಿಟಿನೇ ಸರ್.
ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಮೂರು ಹತ್ತು ಹಾಕಿದ್ದೀನಿ ಸರ್. ನಿಮ್ಮ ಚಾನಲ್ ಇದ್ದಾವಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಮೂರು ಲಕ್ಷ ಹತ್ತು ಸಾವಿರ ಹೇಳ್ತೀರಾ, ಬಂದಾಗ ಇನ್ನೂ ಕಮ್ಮಿ ಆಗುತ್ತಾ?
Yes sir.
Okay, number ಇದೆ ಇಲ್ಲ?
ಹಾಂ ಸರ್, ಇದೇ ನಂಬರ್ ಸರ್.
ಸರಿ ಸರ್, ಓಕೆ.